Hi hello friends, welcome back to my channel. ವೀಕ್ಷಕರೇ, ಇವತ್ತಿನ ವಿಡಿಯೋದೊಳಗೆ ಪಾಲಡ ಪಾಯಸ ಹೆಂಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ನೋಡಿರಿ, ಇದು ಕೇರಳದೊಳಗೆ ಭಾಳ ಫೇಮಸ್ ಈ ಪಾಯಸ. ನೋಡಿರಿ, ಇದು ಫಸ್ಟ್ ರೆಡಿಮೇಡ ಸಿಗುತ್ತಿದ್ದು, ಅಕ್ಕಿ ಹಿಟ್ಟಿಂದ ಏನೋ ಮಾಡ್ತಾರಂತ. ಇದು ರೆಡಿಮೇಡ ಸಿಗುತ್ತೆ ಅಂಗಡಿಯೊಳಗೆ. ಅದು ಒಂದು ಬಟ್ಲ ತೊಗೊಂಡು ಅದನ್ನು ಚೆಂದಾಗಿ ತೊಳ್ಕೊಂಡು ಈ ಥರ ಕುದಿಯಾಕೆ ಇಟ್ಕೋಬೇಕ್ರಿ. ಇಟ್ಕೊಂಡ್ಮೇಲೆ ಒಂದು ಸೈಡ್ ಇದು ರೀ ಬೆಲ್ಲ ಐತಲ್ಲ, ಬೆಲ್ಲ ಕರಗಿಸಿ ಪಾಕ ಮಾಡಿ ಇಟ್ಕೋಬೇಕ್ರಿ. ಅಂದ್ರೆ ಬೆಲ್ಲದೊಳಗೆ ಈಗ ಮಣ್ಣು ಅವೆಲ್ಲ ಇರ್ತಾವಲ್ಲ, ಹಾಗಾಗಿ ಇದನ್ನು ಸೋಸ್ಕೊತೀನಿ. ಪಾಲಡ ಐತಲ್ಲ, ಅದು ಮನೆಯೊಳಗೂ ಮಾಡ್ಕೊತಾರೆ, ಅದು ಬಾಯ್ಲ್ ಮಾಡಿಕೊಂಡು ಹಾಗೇನೋ ಮಾಡ್ತಾರಂತ, ನನಗಷ್ಟು ಗೊತ್ತಿಲ್ಲ. ನೋಡಿರಿ, ಇದು ಎಲ್ಲ ಈ ಥರ ಬೆಲ್ಲದ ಪಾಕ ನಾನು ಸೋಸ್ಕೊಂಡು ಈಗ ಪಾಯಸ ಕುದಿಯಾಕತ್ತೈತಲ್ಲ, ಅದ್ರೊಳಗೆ ಹಾಕ್ಕೊತೀನಿ ರೀ. ನೋಡಿರಿ, ಈ ಥರ ಒಂದು 5 ನಿಮಿಷ ಆಯ್ತು, ಮತ್ತೆ ಇದು ಕುದಿಸ್ಕೋಬೇಕಾಗತ್ತೆ. ನೋಡಿರಿ, ಇದಕ್ಕೆ ಒಂದು 2-3 ಏಲಕ್ಕಿ ಜಜ್ಜಿ ಅದು ಹಾಕ್ಕೊತೀನಿ. ಆಮೇಲೆ ತೆಂಗಿನಕಾಯಿ ಹಾಲು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ ರೀ ಮೊದ್ಲು. ಫಸ್ಟ್ ಹಾಲು, ಸೆಕೆಂಡ್ ಹಾಲು ಅಂತ ಎರಡು ಟೈಪ್ ಹಾಲನ್ನು ರೆಡಿ ಮಾಡಿ ಇಟ್ಕೊತೀವಿ. ಫಸ್ಟ್ ಹಾಲು ಅಂದ್ರೆ ಏನಂದ್ರೆ, ತೆಂಗಿನಕಾಯಿ ತುರ್ಕೊಂಡು ಅದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತೀವಲ್ಲ, ಹಾಕೊಂಡ್ಮೇಲೆ ಹಾಲು ಹಿಂಡ್ಕೋಬೇಕ್ರಿ, ಅದು ಫಸ್ಟ್ ಹಾಲು. ಅದಾದಮೇಲೆ ಇದನ್ನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತಕ್ಕೊಂಡ್ವಿ ಅಂದ್ರೆ ಅದು ಸೆಕೆಂಡ್ ಹಾಲು ಆಗುತ್ತೆ ರೀ. ಅಂದ್ರೆ ಸೆಕೆಂಡ್ ಹಾಲು ಅಷ್ಟು ಗಟ್ಟಿ ಇರೋಂಗಿಲ್ಲ, ಫಸ್ಟ್ ಹಾಲು ಭಾಳ ಗಟ್ಟಿ ಇರುತ್ತೆ. ನೋಡಿರಿ, ಮೊದಲು ಫಸ್ಟ್ ಹಾಲು ಹಾಕ್ಕೊಂಡು ಒಂದು 2-3 ನಿಮಿಷ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡ್ಮೇಲೆ ಒಂದು 2 ಏಲಕ್ಕಿ ಬಾಳೆಹಣ್ಣು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊತೀನಿ. ನೋಡಿರಿ, ಈಗ ಹಾಕೊಳೋದು ಇದು ಸೆಕೆಂಡ್ ಹಾಲು, ಇದು ಗಟ್ಟಿ ಇರುತ್ತೆ, ಇದು ಆಮೇಲೆ ಹಾಕ್ಕೊತೀನಿ. ಹಾಕೊಂಡ್ಮೇಲೆ ಮತ್ತು ಇದನ್ನು ಒಂದು 5 ನಿಮಿಷ ಇದು ಸಣ್ಣ ಉರಿಯೊಳಗೆ ಬೇಯಿಸ್ಕೋಬೇಕಾಗತ್ತೆ. ನೋಡಿರಿ, ಈ ಪಾಯಸ ಕೇರಳದೊಳಗೆ ಮದುವೆ ಸಮಾರಂಭಗಳು, ಯಾವ ಫಂಕ್ಷನ್ ಇತ್ತಂದ್ರೂ ಸಹಿತ ಈ ಪಾಯಸನ ಮಾಡ್ತಾರೆ, ಭಾಳ ಟೇಸ್ಟ್ ಇರುತ್ತೆ. ಇಷ್ಟೆಲ್ಲ ಬಾಯ್ಲ್ ಆದಮೇಲೆ ಮತ್ತು ಇದಕ್ಕೆ ಸ್ವಲ್ಪ ನಾವು ಗೋಡಂಬಿ ದ್ರಾಕ್ಷಿ ಹಾಕೋಬೇಕಾಗತ್ತೆ ರೀ. ನೋಡಿರಿ, ಒಂದು ಬೋಗಾನಿ ಬಿಸಿ ಆದಮೇಲೆ ಅದಕ್ಕೆ ಒಂದು 2 ಚಮಚ ನಾನು ಕೊಬ್ಬರಿ ಎಣ್ಣೆ ಉಪಯೋಗ ಮಾಡ್ತೀನಿ, ತುಪ್ಪನೂ ಹಾಕೋಬೋದು. ಅದು ಎಣ್ಣೆ ಬಿಸಿ ಆದಮೇಲೆ ನೋಡಿರಿ, ಗೋಡಂಬಿ ಆಮೇಲೆ ಒಣ ದ್ರಾಕ್ಷಿ ಎಷ್ಟಾದರೂ ಹಾಕೋಬೋದು. ಅದು ಚೆಂದಾಗಿ ಎಣ್ಣೆಯೊಳಗೆ ಹುರ್ಕೊಂಡು ನಾ ಪಾಯಸದೊಳಗೆ ಹಾಕ್ಕೊತೀನಿ ರೀ. ನಾವು ತಿನ್ನೋ ಹೊತ್ನ್ಯಾಗ ನಡ್ಬರ್ಕ ಬಾಯಾಗ ಬರ್ತಲ್ಲ, ಭಾಳ ಟೇಸ್ಟ್ ಇರುತ್ತೆ. ನೋಡಿರಿ, ಲಾಸ್ಟ್ ಸ್ವಲ್ಪ ಉಪ್ಪು ಹಾಕೋರಿ, ಚಿಟಿಕೆ ಉಪ್ಪು ಹಾಕೋರಿ, ಟೇಸ್ಟ್ ಭಾಳ ಚಲೋ ಬರುತ್ತೆ. ಆಮೇಲೆ ಹಸುವಿನ ಹಾಲು ಸಹಿತ ನಾವು ಉಪಯೋಗ ಮಾಡ್ಬೋದು. ತೆಂಗಿನಕಾಯಿ ಹಾಲು ಇಷ್ಟ ಇಲ್ಲ ಅಂದ್ರೆ ಹಸುವಿನ ಹಾಲು ಹಾಕಿ ಈ ಪಾಯಸ ಮಾಡ್ಬೋದು, ಭಾಳ ಟೇಸ್ಟ್ ಇರುತ್ತೆ. ವೀಕ್ಷಕರೇ, ನೀವು ಮಾಡಿ ನೋಡಿರಿ, ಹೆಂಗೆ ಬಂತು ಅಂತ ಹೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.